ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋವನ್ನು ನೋಡ್ಕೊಂಬರೋಣ. ಬಜರಂಗಬಲಿಯ ವಿಗ್ರಹವನ್ನು ಮಹಿಳೆಯರು ಏಕೆ ಮುಟ್ಟಬಾರದು? ಹನುಮಂತನ ವಿವಾಹದ ಬಗ್ಗೆ ನಿಮಗೆಷ್ಟು ಗೊತ್ತು? ಭಗವಾನ್ ಹನುಮಂತನು ಭಗವಾನ್ ರಾಮನ ಪರಮಭಕ್ತನಾಗಿದ್ದಾನೆ ಮತ್ತು ಅವನ ಆರಾಧನೆಯು ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ಹೊಂದಿದೆ. ಆಂಜನೇಯ ಜನರ ಕಷ್ಟ ಮತ್ತು ಸಂಕಟದಿಂದ ಮುಕ್ತಿ ಹೊಂದುತ್ತಾನೆ ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ಅವನನ್ನು ಸಂಕಟಮೋಚನ್ ಎಂದು ಕರೆಯುತ್ತಾರೆ. ಹನುಮಾನ್ ಜಯಂತಿಯ ಹಬ್ಬವು ಅವರ ಜನ್ಮವನ್ನು ಸೂಚಿಸುತ್ತದೆ ಮತ್ತು ಪ್ರಮುಖ ದಿನವಾಗಿದೆ. ಪೌರಾಣಿಕ ದಿನಗಳ ಪ್ರಕಾರ ಹನುಮಾನ್ಜಿ ಚಿರಂಜೀವಿಯಾಗಿದ್ದು ಈಗಲೂ ಭೂಮಿಯ ಮೇಲೆ ವಾಸಿಸುತ್ತಿದ್ದಾರೆ. ಪ್ರತಿ ಮಂಗಳವಾರ ಬಜರಂಗ ಬಲಿಯನ್ನು ಪೂಜಿಸುವುದರಿಂದ ಎಲ್ಲ ನೋವುಗಳು ನಿವಾರಣೆಯಾಗುತ್ತವೆ ಎಂದು ಪುರಾಣಗಳು ಹೇಳುತ್ತವೆ. ಹನುಮ ಜಯಂತಿ ಬಹುತೇಕ ಹತ್ತಿರವಾಗಿರುವುದರಿಂದ ಭಕ್ತರು ಈ ದಿನವನ್ನು ಸಂಭ್ರಮದಿಂದ ಆಚರಿಸಲು ಸಜ್ಜಾಗಿದ್ದಾರೆ. ವಾಲ್ಮೀಕಿ ರಾಮಾಯಣದ ಪ್ರಕಾರ ಭಗವಾನ್ ಹನುಮಂತನು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದರು. ಆದ್ದರಿಂದ ಈ ದಿನವನ್ನು ಅವರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಇದರ ಜೊತೆಗೆ ಚೈತ್ರ ಮಾಸದಲ್ಲೂ ಹನುಮ ಜಯಂತಿ ಆಚರಿಸಲಾಗುತ್ತದೆ. ಈ ಬಾರಿ ಏಪ್ರಿಲ್ 12ರಂದು ಆಚರಿಸಲಾಗುವುದು. ಈ ದಿನ ಪುರುಷರು ಹನುಮಾನ್ಜಿ ಮಂತ್ರಗಳನ್ನು ಧ್ಯಾನಿಸುತ್ತಾರೆ ಮತ್ತು ಪಠಿಸುತ್ತಾರೆ. ಆದರೂ ಬಜರಂಗಬಲಿ ಪೂಜೆಗೆ ಸಂಬಂಧಿಸಿದಂತೆ ಮಹಿಳೆಯರಿಗೆ ಕೆಲವು ವಿಶೇಷ ನಿಯಮಗಳಿವೆ. ಏಕೆಂದರೆ ಮಹಿಳೆಯರು ಮೂರ್ತಿಯನ್ನು ಮುಟ್ಟುವಂತಿಲ್ಲ. ಏಕೆ ಎನ್ನುವುದಕ್ಕೆ ಕಾರಣ ಇಲ್ಲಿದೆ ನೋಡಿ. ಮಹಿಳೆಯರು ಹನುಮಂತನ ವಿಗ್ರಹವನ್ನು ಏಕೆ ಮುಟ್ಟಬಾರದು? ಈ ಆಚರಣೆಯ ಹಿಂದೆ ಆಳವಾದ ಧಾರ್ಮಿಕ ಮಹತ್ವವಿದೆ. ಹನುಮಾನ್ ಬ್ರಹ್ಮಚಾರಿಯಾಗಿದ್ದು ಅವರು ತಮ್ಮ ಜೀವನದುದ್ದಕ್ಕೂ ಇದನ್ನು ಅನುಸರಿಸಿದರು. ಅವರು ಮದುವೆಯಾಗಿದ್ದರು, ಆದರೆ ವೈವಾಹಿಕ ಸಂತೋಷಕ್ಕಾಗಿ ಮದುವೆಯಾಗಲಿಲ್ಲ. ಬದಲಾಗಿ ವೈವಾಹಿಕ ವ್ಯಕ್ತಿಗೆ ಮಾತ್ರ ಸಾಧ್ಯವಾಗುವ ಕೆಲವು ಜ್ಞಾನವನ್ನು ಪಡೆಯಲು ಹನುಮಂತ ವಿವಾಹವಾದರು.
ಧಾರ್ಮಿಕ ಕಥೆಗಳ ಪ್ರಕಾರ ಹನುಮಂತನ ಗುರು ಸೂರ್ಯದೇವ ಅವರಿಗೆ 9 ಪ್ರಮುಖ ವಿದ್ಯೆಗಳಲ್ಲಿ 5 ಕಲಿಸಿದರು. ಆದರೆ ಉಳಿದ 4 ವಿದ್ಯೆಗಳ ವಿಷಯಕ್ಕೆ ಬಂದರೆ ವಿವಾಹಿತ ವ್ಯಕ್ತಿ ಮಾತ್ರ ಈ ವಿದ್ಯೆಯನ್ನು ಪಡೆಯಬಹುದು ಎಂದು ಹೇಳಿದರು. ಹನುಮಂತ ಬ್ರಹ್ಮಚಾರಿಯಾಗುವುದರಿಂದ ಅವರು ಸಂಕಷ್ಟಕ್ಕೆ ಸಿಲುಕಿದರು. ಅದಕ್ಕಾಗಿಯೇ ಅವರು ತನ್ನ ಗುರುಗಳ ಆಜ್ಞೆಯನ್ನು ಪಾಲಿಸಿದನು ಮತ್ತು ಮದುವೆಗೆ ಸಿದ್ಧರಾದರು. ಇನ್ನೊಂದು ಕೆಲಸವೆಂದರೆ ಸರಿಯಾದ ಹುಡುಗಿಯನ್ನು ಆಯ್ಕೆ ಮಾಡುವುದು. ಸೂರ್ಯದೇವ ಇದಕ್ಕೆ ಸಹ ಪರಿಹಾರ ಕಂಡುಕೊಂಡಿದ್ದು ತನ್ನ ಸುಂದರ ಮಗಳು ಸುವರ್ಚಲಾ ಅವರೊಂದಿಗೆ ವಿವಾಹವನ್ನು ಗೊತ್ತು ಮಾಡಿದರು. ಹನುಮಂತ ಇದಕ್ಕೆ ಒಪ್ಪಿಕೊಂಡು ಸ್ವಲ್ಪ ಸಮಯದ ನಂತರ ಅವರು ಮತ್ತು ಸುವರ್ಚಲಾ ವಿವಾಹವಾದರು. ಸುವರ್ಚಲಾ ಮಹಾತಪಸ್ವಿಯಾಗಿದ್ದಳು ಮತ್ತು ಮದುವೆಯಾದ ಕೂಡಲೇ ತಪಸ್ಸಿನಲ್ಲಿ ಮುಳುಗಿದಳು. ಮದುವೆಯಾದ ನಂತರ ಹನುಮಾನ್ಜಿ ಈ ಪ್ರಸ್ತಾಪವನ್ನು ಒಪ್ಪಿಕೊಂಡರು ಮತ್ತು ಸ್ವಲ್ಪ ಸಮಯದ ನಂತರ ಅವರು ಮತ್ತು ಸುವರ್ಚಲಾ ವಿವಾಹವಾದರು. ಸುವರ್ಚಲಾ ಮಹಾತಪಸ್ವಿಯಾಗಿದ್ದರು ಮತ್ತು ಮದುವೆಯಾದ ಕೂಡಲೇ ತಪಸ್ಸಿನಲ್ಲಿ ಮುಳುಗಿದಳು. ಮದುವೆಯಾದ ನಂತರ ಹನುಮಂತ ಉಳಿದ 4 ವಿಜ್ಞಾನಗಳನ್ನು ಕಲಿಯಲು ಪ್ರಾರಂಭಿಸಿದರು ಮತ್ತು ಅಂತಿಮವಾಗಿ ಎಲ್ಲವನ್ನೂ ಕಲಿಯಲು ಸಾಧ್ಯವಾಯಿತು. ಅದರಂತೆ ಆಂಜನೇಯ ವಿವಾಹವಾದರು ಮತ್ತು ಅವರ ಬ್ರಹ್ಮಚರ್ಯವು ಮುರಿಯಲಿಲ್ಲ. ಹನುಮಂತ ಯಾವಾಗಲೂ ಪ್ರತಿ ಮಹಿಳೆಯನ್ನು ತಾಯಿಯಂತೆ ನೋಡುತ್ತಿದ್ದರು ಮತ್ತು ಅವರ ಜೀವನದುದ್ದಕ್ಕೂ ಬ್ರಹ್ಮಚರ್ಯವನ್ನು ಅನುಸರಿಸಿದರು. ಒಬ್ಬ ಮಹಿಳೆ ಯಾರಿಗಾದರೂ ತಾಯಿಯಂತಿರುವಾಗ ಅವಳು ಅವನಿಗೆ ನಮಸ್ಕರಿಸುವುದಿಲ್ಲ ಅಥವಾ ಅವನ ಪಾದಗಳನ್ನು ಮುಟ್ಟುವುದಿಲ್ಲ. ಅದಕ್ಕಾಗಿಯೇ ಮಹಿಳೆಯರು ಹನುಮಂತನ ಮೂರ್ತಿಯನ್ನು ಮುಟ್ಟುವುದಿಲ್ಲ. ಆದರೂ ಅವರು ವಿಗ್ರಹವನ್ನು ಪೂಜಿಸಬಹುದು ಮತ್ತು ದೀಪವನ್ನು ಸಹ ಹಚ್ಚಬಹುದು. ಮಹಿಳೆಯರು ಹನುಮಾನ್ ಚಾಲೀಸವನ್ನು ಪಠಿಸಬಹುದು, ಪ್ರಸಾದವನ್ನು ಸಹ ನೀಡಬಹುದು. ನೋಡಿದ್ರಲ್ಲ ಸ್ನೇಹಿತರೆ, Hanuman Jayanti ಹತ್ತಿರ ಬರುತ್ತಿದೆ. ಆ ಭಗವಂತನನ್ನು ಎಲ್ಲರೂ ಸ್ಮರಿಸೋಣ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್.